ಪಾಂಡವಪುರ ಪಟ್ಟಣದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಆರ್ ಮಹೇಶ್ ಅವರು ತಿಳಿಸಿದರು. ಕೋರ್ಟ್ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲೋಕ್ ಅದಾಲತ್ನಲ್ಲಿ ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರ ಅನ್ವಯ ಬಾಕಿ ಇರುವ ಎಂವಿಸಿ ಪ್ರಕರಣಗಳು ನೂರ ನಲವತ್ತ ಐದು, ಎಂಎಂಆರ್ಡಿ ಪ್ರಕರಣಗಳು ಹತ್ತೊಂಬತ್ತು, ಎಲ್ಎಸಿ ಪ್ರಕರಣಗಳು ಏಳು, ವಿಭಾಗದ ದಾವೆ ಪ್ರಕರಣಗಳು ನೂರ ಐವತ್ತೈದು, ಇತರೆ ಸಿವಿಲ್ ಪ್ರಕರಣಗಳು ನೂರ ತೊಂಬತ್ತ ಏಳು, ನಿರ್ದಿಷ್ಟ ಪರಿಹಾರಕ್ಕಾಗಿ ದಾವೆ ಇನ್ನೂರ ಇಪ್ಪತ್ತೈದು, ಕ್ರಿಮಿನಲ್ ಪ್ರಕರಣಗಳು ಇಪ್ಪತ್ತ ಎರಡು, ಎನ್ಐ ಆಕ್ಟ್ ಪ್ರಕರಣಗಳು ಮುನ್ನೂರ ಹತ್ತು ಸೇರಿದಂತೆ ಒಟ್ಟು ಸಾವಿರದ ಎಂಬತ್ತು ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ತೆಗೆದುಕೊಳ್ಳಲಾಗುವುದು ಎಂದರು. ಸಾರ್ವಜನಿಕರು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಮತ್ತು ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಇಚ್ಛಿಸಿದಲ್ಲಿ ಮುಂಚಿತವಾಗಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅಥವಾ ತಾಲೂಕು ಕಾನೂನು ಸೇವೆಗಳ ಸಮಿತಿ ಹಾಗೂ ಆನ್ಲೈನ್ ವಿಡಿಯೋ ಕಾನ್ಫರೆನ್ಸ್ ಮೇಲ್ ಮುಖಾಂತರ ಅಥವಾ ಖುದ್ದಾಗಿ ಭೇಟಿ ನೀಡಿ ಮಾಹಿತಿ ಪಡೆದುಕೊಳ್ಳಬೇಕು ಹಾಗೂ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಲು ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರಗಳನ್ನು ಮತ್ತು ತಾಲೂಕು ಕಾನೂನು ಸೇವೆಗಳ ಸಮಿತಿಗಳನ್ನು ಖುದ್ದಾಗಿ online video conference, email, WhatsApp ಅಥವಾ ಎಲೆಕ್ಟ್ರಾನಿಕ್ ಮೋಡ್ ಮೂಲಕ ಸಂಪರ್ಕಿಸಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬೇಕು ಎಂದು ಕೋರಿದರು. ಗೋಷ್ಠಿಯಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಸದಸ್ಯ ಕಾರ್ಯದರ್ಶಿಗಳಾದ ಬಿ ಪಾರ್ವತಮ್ಮ, ನ್ಯಾಯಮೂರ್ತಿಗಳಾದ ಎನ್ ಬಾಬು ಇತರರಿದ್ದರು.
ಅಂಥ ಪ್ರಕರಣಗಳನ್ನು ಬಗೆಹರಿಸ್ಕೊಳ್ಳೋ ಒಂದು ಮಾಹಿತಿ ತಮ್ಮ ಕಡೆಯಿಂದ ಹೋಗಬೇಕು. ಹಾಗಾಗಿ ನಾವು ಈ ಒಂದು ಮೀಟಿಂಗನ್ನು ಕರೆದಿರೋದು. ದಯಮಾಡಿ ಎಲ್ಲ ಪತ್ರಿಕಾ ಮಿತ್ರರಲ್ಲಿ ನನ್ನ ಮನವಿ, ಕಳಕಳಿ ಮನವಿ, ದಯಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾದ್ರೆ ತಮ್ಮ ಒಂದು ಸಹಕಾರ ಅತ್ಯಗತ್ಯ. ತಾವು ತಮ್ಮ ಪತ್ರಿಕೆಗಳಲ್ಲಿ ಹೆಚ್ಚಿನ ವ್ಯಾಪಕ ಪ್ರಚಾರ ಕೊಡಬೇಕು. ಪ್ರತಿಯೊಬ್ಬ ಒಂದು ನಾಗರಿಕನಿಗೂ ಕಕ್ಷಿದಾರರಿಗೂ ಈ ಒಂದು ಕಾರ್ಯಕ್ರಮ ತಲುಪಬೇಕು, ಪ್ರತಿಯೊಂದು ಮನೆ ಮನೆಗೂ ತಲುಪಿಸ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ.
ಕಳೆದ ಬಾರಿ ಎಷ್ಟು ಪ್ರಕರಣ ಇತ್ಯರ್ಥ ಆಗಿದೆ ಸರ್?
ಹ್ಮ್.
ಕಳೆದ ಬಾರಿ ಎಷ್ಟು ಪ್ರಕರಣ ಇತ್ಯರ್ಥ ಆಗಿದೆ?
ಕಳೆದ ಬಾರಿ ಆಗಲ್ಲ, ಅದು ರಾಜಿ ಆಗದೇ ಇರೋ ಪ್ರಕರಣಗಳು ತಗೊಳೋದಿಲ್ಲ. ರಾಜಿ ಆಗುವಂಥ ಪ್ರಕರಣಗಳನ್ನು ಮಾತ್ರ ರಾಜಿ ಮಾಡೋದು, ಗಂಭೀರ ಪ್ರಕರಣಗಳನ್ನು ತಗೊಳೋದಿಲ್ಲ. ಹಾಗಾಗಿ ನಾವು ಮಾಡ್ತಾ ಇರ್ತೀವಿ. ಪ್ರತಿ ಲೋಕ ಅದಾಲತ್ತು ಕೂಡ ಯಶಸ್ವಿಯಾಗಿದೆ. ಈ ಲೋಕ ಅದಾಲತ್ತಲ್ಲೂ ಕೂಡ ತಮ್ಮೆಲ್ಲರ ಸಹಕಾರದಿಂದ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ.
ಅದು ಇದರಲ್ಲೂ ಅಷ್ಟೇ, ಎಂ ಇ ಸಿ ಪ್ರಕರಣಗಳಲ್ಲೂ ಅಷ್ಟೇ, ಕೆಲವರು ಯಾರೋ ವಯಸ್ಸಾದವ್ರು ಇರ್ತಾರೆ, ಕಾಲು ಮುರ್ಕೊಂಡವ್ರು ಇರ್ತಾರೆ, ಎದ್ದೇಳಕ್ಕಾಗದೇ ಇರೋರು ಅಂತಾರೆ.
ಹ್ಞೂ
ಅಂಥವರೆಲ್ಲ ನಾವು ವಿ ಸಿ ಮುಖಾಂತರನೇ ಅವ್ರನ್ನ ಕೇಳಿ ನಿಮಗೆ ಎಷ್ಟು ಪರಿಹಾರ ತಗೊಳೋದಕ್ಕೆ ನಿಮಗೆ ಇಚ್ಛೆ ಇದೆಯಾ, ಸಮ್ಮತಿ ಇದೆಯಾ ಅನ್ನೋದು ನಾವು ಕನ್ಫರ್ಮ್ ಮಾಡಿಕೊಂಡು ನಾವು ರಾಜಿ ಅರ್ಜಿನ ಪುರಸ್ಕರಿಸ್ತೀವಿ.
ಹ್ಞೂ
ಆ ಎಲ್ಲ ಪ್ರಕರಣಗಳು ಅದನ್ನು ಮಾಡ್ತಾ ಇದ್ದೀವಿ. ವಿ ಸಿನಲ್ಲೂ ಕೂಡ ಅವಕಾಶ ಇದೆ.
ಹ್ಞೂ
ಇದು ಒಂಬತ್ತು ಸಾವಿರ ಟೋಟಲ್ ಇಪ್ಪತ್ತೊಂಬತ್ತು ನಮ್ಮ ಐದು ನ್ಯಾಯಾಲಯಗಳಿಂದ ಪ್ರಕರಣಗಳು ಬಾಕಿ ಇತ್ತು.
ಹಾಂ.
ಅದರಲ್ಲಿ ನಾವು ಎರಡು ಸಾವಿರದ ಆರುನೂರ ಅರವತ್ತೈದು ಪ್ರಕರಣಗಳನ್ನು ತೆಗೆದುಕೊಂಡಿದ್ದು, ಅದರಲ್ಲಿ ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ಪ್ರಕರಣಗಳನ್ನು ನಾವು ಇತ್ಯರ್ಥ ಮಾಡಿದ್ದೀವಿ.
ಹ್ಞೂ
ಅದೇ ರೀತಿ ಈ ವರ್ಷವೂ ಆಗಬೇಕು. ತಮ್ಮೆಲ್ಲರ ಸಹಕಾರ ಕೋರ್ತಾ ಇದ್ದೀವಿ. ಇದ್ರ ಬಗ್ಗೆ ತಾವು ವ್ಯಾಪಕ ಪ್ರಚಾರ ಕೊಡಬೇಕು, ಪ್ರತಿಯೊಬ್ಬರಿಗೂ ತಿಳಿಬೇಕು. ಅಷ್ಟೇ ಈ ಒಂದು ಮೀಟಿಂಗ್ನ ಉದ್ದೇಶ. ಅನ್ನೋದು ನಿರ್ದೇಶನ ಏನಿಲ್ಲ, ಕಡ್ಡಾಯ ಇಲ್ಲ.
ಹ್ಞೂ.
ಆರೋಪಿ ಬೇಕಿಲ್ಲ ನಮ್ಗೆ, ಆತನ ಹಾಜರಾತಿ ಬೇಕಿಲ್ಲ.
ಹ್ಞೂ.
ದೂರು ಕೊಟ್ಟಂಥವ್ರು ವಿ ಸಿ ಮುಖಾಂತರ, ಅಂದರೆ ಈಗ ವಾಟ್ಸಪ್ ವಿಡಿಯೋ ಕಾಲು ಅಥವಾ ನಮ್ಮ ಸಿಸ್ಟಮ್ಗಳಲ್ಲಿ ಅಪಿಯರ್ ಆಗೋದು, ಆ ಥರ ಅಪಿಯರ್ ಆಗಿ ಅವರು ರಾಜಿ ಸಂಧಾನ ಮಾಡ್ಕೊತೀವಿ ಅಂತ ಸಮ್ಮತಿ ಕೊಟ್ಟರೆ ನಮ್ಮಲ್ಲಿ ದಾಖಲೆಗಳನ್ನ ಪೊಲೀಸ್ನವ್ರು ಹೋಗಿ ಅವ್ರ ಸೈನ್ಗಳನ್ನು ತಗೊಂಡು ರಾಜಿಗೆ ನಾವು ಮುಗಿಸುವಂಥ ಸಾಧ್ಯತೆ ಇದೆ. ಆರೋಪಿ ಏನು ಬರಬೇಕಾಗಿಲ್ಲ, ಅದು ಉಚ್ಚ ನ್ಯಾಯಾಲಯಗಳ ಆದೇಶ ಇದೆ. ಹಾಗಾಗಿ ಆರೋಪಿ ಹಾಜರಾತಿ ಅಗತ್ಯ ಇಲ್ಲ.
Thank
ಇದು ರಾಜಿಗೆ ಹೋಗ್ತಾ ಇದೆ.
ಹ್ಞೂ.
ನಾವು ವಿವಾಹ ವಿಚ್ಛೇದನ ಪ್ರಕರಣಗಳಲ್ಲಿ ಏನು ಮಾಡ್ತೀವಿ ಅಂತಂದರೆ, ಅದು ಕಡ್ಡಾಯವಾಗಿ ನಾವು ರಾಜಿ ಸಂಧಾನಕ್ಕೆ ಕಳಿಸ್ಕೊಡ್ತೀವಿ.
ಹ್ಞೂ.
ಕೇಸ್ ಹಾಕಿದ ತಕ್ಷಣ ನಾವು ರಾಜಿ ಸಂಧಾನಕ್ಕೆ ಕಳಿಸ್ಕೊಡ್ತೀವಿ. ರಾಜಿ ಸಂಧಾನ ಅಂದರೆ ಇಲ್ಲಿ ಮಧ್ಯಸ್ಥಗಾರರಿದ್ದಾರೆ, ಅಂದರೆ ನಮ್ಮ ನುರಿತ ವಕೀಲರನ್ನೇ ಮಧ್ಯಸ್ಥಗಾರರು ಅಂತೇಳಿ ನಾವು ನೇಮಕ ಮಾಡಿದ್ದೇವೆ. ಆ ಮಧ್ಯಸ್ಥಗಾರರು ಆ ಇಬ್ಬರು ಗಂಡ ಹೆಂಡತಿಯರನ್ನ ಕೂರಿಸ್ಕೊಂಡು ರಾಜಿ ವಿಚಾರವಾಗಿ ಅವ್ರನ್ನ ಅವ್ರದ್ದು ಮನವೊಲಿಸೋ ಪ್ರಯತ್ನ ಮಾಡಿ ಒಪ್ಕೊಂಡ್ರೆ ರಾಜಿ ಮಾಡ್ತಾರೆ, ಒಪ್ಕೊಂಡ್ಲಿಲ್ಲ ಅಂದರೆ ಮತ್ತೆ ಕೋರ್ಟಿಗೆ ವಾಪಸ್ ಹಾಕ್ತಾರೆ. ಈಗ ಹೆಚ್ಚಿನ ಪ್ರಕರಣಗಳಲ್ಲಿ ಹುಡುಗ ಹುಡುಗಿ ಬರ್ತಾ ಇಲ್ಲ. ತುಂಬ ಪ್ರಕರಣಗಳಲ್ಲಿ ನ್ಯಾಯಾಲಯ ಹೇಳಿದ್ರು ಕೂಡ ಬರೋದಿಲ್ಲ, ರಾಜಿ ಮಾಡ್ಕೊಳಕ್ಕೆ ಒಪ್ಕೊತಾ ಇಲ್ಲ. ಅವರಿಗೆ ಬೇಕಾಗಿರೋದು ಡೈವರ್ಸ್ ಬೇಕು, ಅಥವಾ ಜೀವನಾಂಶ ಬೇಕು, ಅಥವಾ ಸಪ್ರೇಷನ್ ಬೇಕು. ರಾಜಿ ಆಗೋಂಥ ಪ್ರಕರಣಗಳು ನಾನಿಲ್ಲಿ ಒಂದು ವರ್ಷ ಸ ಇಲ್ಲಿ ಕೆಲಸ ಮಾಡಿದ ಅನುಭವ ಕಡಿಮೆ. ನೂರಲ್ಲಿ ಒಂದು ಕೇಸ್ ಆಗಿದೆ. ನೂರು ಪ್ರಕರಣಗಳು ನಮ್ಮಲ್ಲಿ ದಾಖಲಾಯಿತು ಅಂದರೆ ಒಂದೇ ಒಂದು ಕೇಸು ರಾಜಿಗೆ ಮುಗ್ದಿಲ್ಲ. ವೈವಾಹಿಕ ಪ್ರಕರಣಗಳು, ಬೇರೆ ಪ್ರಕರಣಗಳು ಆಗ್ತವೆ. ವೈವಾಹಿಕ ವಿಚ್ಛೇದನ ಪ್ರಕರಣಗಳು ಏನಿದ್ದಾವೆ ಅದು ರಾಜಿ ಕಡಿಮೆ ಇದೆ, ಆಗ್ತಾ ಇಲ್ಲ. ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಆಗ್ತಾ ಇಲ್ಲ.